ಸ್ನೇಹಿತರೆ, ವಾಂಖೆಡೆಯಲ್ಲಿ ಡೆಲ್ಲಿ ವಿರುದ್ಧ ಗೆದ್ದ ಪಂದ್ಯವನ್ನು ರೋಹಿತ್ ಶರ್ಮಾಗೆ ಅರ್ಪಿಸುವ ಮೂಲಕ Hardik Pandya ಹೇಳಿದ್ದನ್ನು ಕೇಳಿದರೆ ನೀವು ಕೂಡ Pandya ಅವರಿಗೆ ಮನಸ್ಸಿನಿಂದ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಈಗಲೂ ಕೂಡ Hardik Pandya ಮತ್ತು ರೋಹಿತ್ ಶರ್ಮಾನಲ್ಲಿ ಯಾರು ಉತ್ತಮವಾದ ನಾಯಕ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, IPL 2024ರ ಮತ್ತೊಂದು ರೋಚಕವಾದ ಪಂದ್ಯವನ್ನು ಇಂದು ಡೆಲ್ಲಿ ಮತ್ತು ಮುಂಬೈ ನಡುವೆ ವಾಂಖೆಡೆ ಸ್ಟೇಡಿಯಂನಲ್ಲಿ ಆಡಲಾಯಿತು. ಈ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ತಂಡ 20 ಓವರ್ಗಳಲ್ಲಿ ತನ್ನ 5 ವಿಕೆಟ್ ಅನ್ನು ಕಳೆದುಕೊಂಡು 234 ರನ್ಗಳ ಬೃಹತ್ ಸ್ಕೋರ್ನ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಆಡಲು ಬಂದ ಡೆಲ್ಲಿ ತಂಡ ಮುಂಬೈ ತಂಡ ನೀಡಿದ ಟಾರ್ಗೆಟ್ ಅನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು 29 ರನ್ಗಳಿಂದ ಹೀನಾಯವಾಗಿ ಸೋತಿತು. ಹಾಗೂ IPL 2024ರಲ್ಲಿ ತನ್ನ ಮೊದಲ ಪಂದ್ಯವನ್ನು ಗೆದ್ದ ನಂತರ ಭಾವುಕರಾದ Hardik Pandya ಅವರು ಮಾತನಾಡುವ ಮೂಲಕ, ನಾನು ಈ ರೀತಿಯ ಪಂದ್ಯ ಮತ್ತು ಈ ರೀತಿಯ ಗೆಲುವಿಗಾಗಿ ಆರಂಭದಿಂದಲೂ ಕಾಯುತ್ತಿದ್ದೆ. ಮುಂಬೈ ಇಂಡಿಯನ್ಸ್ ತಂಡದ ಅಭಿಮಾನಿಗಳು ನನ್ನನ್ನು ಇಂದಿಗೂ ಕೂಡ ನಾಯಕನಾಗಿ ಸ್ವೀಕರಿಸದಿರಬಹುದು, ಆದರೆ ನಾನು ಕೂಡ ಇಂದಿಗೂ ನಮ್ಮ ನಾಯಕ ರೋಹಿತ್ ಶರ್ಮಾ ಎಂದು ನಂಬಿದ್ದೇನೆ. ಏಕೆಂದರೆ ನನ್ನ ಕರಿಯರ್ನಲ್ಲಿ ರೋಹಿತ್ ಶರ್ಮಾ ಅವರಿಂದ ನಾನು ಬಹಳಷ್ಟು ಕಲಿತಿದ್ದೇನೆ ಮತ್ತು ರೋಹಿತ್ ಶರ್ಮಾ ಹಾಗೂ Ishan Kishan ಅವರ ಉತ್ತಮವಾದ ಆರಂಭ ಹಾಗೂ ಅಂತಿಮ ಓವರ್ಗಳಲ್ಲಿ ಶೆಫರ್ಡ್ ಅವರ ಅದ್ಭುತವಾದ ಬ್ಯಾಟಿಂಗ್ನ ಕಾರಣ ನಮ್ಮ ಮುಂಬೈ ತಂಡ ಒಂದು ಉತ್ತಮವಾದ ಟಾರ್ಗೆಟ್ ಅನ್ನು ನೀಡಿ ಪಂದ್ಯವನ್ನು ಗೆಲ್ಲುವಲ್ಲಿ ಯಶಸ್ವಿಯಾಯಿತು. ಮತ್ತು ಅಷ್ಟೇ ಅಲ್ಲದೆ ಇಂದು ನಾಯಕತ್ವದ ಸಮಯದಲ್ಲಿ ನಾನು ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಕನ್ಫ್ಯೂಸ್ ಆಗಿದ್ದಾಗ ರೋಹಿತ್ ಶರ್ಮಾ ಅವರು ಬಹಳ ಸಹಾಯ ಮಾಡಿದರು. ಆದ್ದರಿಂದ ಇಂದು ಮುಂಬೈ ತಂಡಕ್ಕೆ ಬ್ಯಾಟಿಂಗ್ನ ಮುಖಾಂತರ ಒಂದು ಉತ್ತಮವಾದ ಆರಂಭವನ್ನು ನೀಡಿದ ಮತ್ತು ನಾಯಕತ್ವದಲ್ಲಿ ತಂಡಕ್ಕೆ ಸಹಾಯ ಮಾಡಿದ ರೋಹಿತ್ ಶರ್ಮಾ ಅವರೇ ಇವತ್ತಿನ ನಿಜವಾದ ಹೀರೋ. ಆದ್ದರಿಂದ ಇವತ್ತಿನ ಗೆಲುವನ್ನು ನಾನು ರೋಹಿತ್ ಶರ್ಮಾ ಅವರಿಗೆ ಅರ್ಪಿಸಲು ಬಯಸುತ್ತೇನೆ ಎಂದು ಹೇಳಿದರು. ಸ್ನೇಹಿತರೆ, Pandya ನೀಡಿದ ಹೇಳಿಕೆ ನಿಮಗೂ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರಕಾರ Hardik Pandya ಹಾಗೂ ರೋಹಿತ್ ಶರ್ಮಾನಲ್ಲಿ ಯಾರು ಮುಂಬೈನ ನಂಬರ್ 1 ನಾಯಕ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.